Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಮಾಡೋಣ ಬನ್ನಿ. ಇವತ್ತಿನ ರೆಸಿಪಿಗೆ ಬೇಕಾಗುವ ಸಾಮಗ್ರಿಗಳು: ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ತೊಗೋತೀನಿ ರೀ, ಮಿಕ್ಸಿಗೆ ಹಾಕೋತೀನಿ. ಟೊಮಾಟೊ, ಹಸಿಮೆಣಸಿನ್ಕಾಯಿ ಪೇಸ್ಟ, ಅದ್ರಾಗ ಬೆಳ್ಳುಳ್ಳಿ ಪೇಸ್ಟ, ಒಂದು ಎರಡು ಈರುಳ್ಳಿ ತೊಗೊಂಡೀನಿ ರೀ. ಒಂದು ಪಾತ್ರೆ ಇಟ್ಕೊಂಡಿನಿ ಗ್ಯಾಸ್ ಮ್ಯಾಗ, ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಇದಕ್ಕೆ ಜಾಸ್ತಿನೇ ಹತ್ತದ್ರಿ ಒಂದು ಸ್ವಲ್ಪ. ನಾ ಮೆಂತಿ ಸೊಪ್ಪಿಗೆ ಎಗ್ ಹಾಕಿ ಮಾಡತ್ತೀನಿ ರೀ ಇದು ರೆಸಿಪಿ. ಇದು ಭಾಳ ಟೇಸ್ಟ್ ಆಗ್ತದೆ ರೀ. ಒಂದು ಎರಡೂವರೆ ಸ್ಪೂನ್ ಎಣ್ಣೆ ಹಾಕೋತೀನಿ ರೀ ನಾ. ಈಗ ಎಣ್ಣೆ ಬಿಸಿ ಆಗ್ಯದ, ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಬೇಕು ರೀ. ಅದು ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡ್ಕೋತೀನಿ ರೀ. ಇದು ಪಲ್ಯ ಭಾಳ ಟೇಸ್ಟ್ ಆಗ್ತದೆ ರೀ. ಇದು ಮೆಂತ್ಯ ಸೊಪ್ಪು ಹಾಕಿ ಮಾಡೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟ್ ಆಗ್ತದೆ ರೀ. ಎಗ್ಗದು ಸ್ಮೆಲ್ಲೇ ಬರಲ್ಲ ರೀ ಇದು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡ್ಬೇಕು ರೀ. ಟೊಮಾಟೊ ಹಾಕ್ತೀನಿ ನೋಡ್ರಿ ಈಗ. ಟೊಮಾಟೊ ಚಂದ ಫ್ರೈ ಮಾಡ್ಕೋತೀನಿ ರೀ. ಇದು ಭಾಳ ಟೇಸ್ಟ್ ಆಗ್ತದೆ ರೀ, ತಿನ್ಲಾರ್ದವ್ರು ಇಷ್ಟಪಟ್ಟು ತಿಂತಾರೆ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ಯಾಕಂದ್ರೆ ಟೊಮಾಟೊ ಜಲ್ದಿ ಸಾಫ್ಟ್ ಆಗ್ತದೆ ರೀ. ಚಂದ ಮಿಕ್ಸ್ ಮಾಡ್ಕೋತೀನಿ. ಅರ್ಶಿಣ ಪೌಡ್ರ್ ಹಾಕ್ತೀನಿ, ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಅದ್ರಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಸ್ವಲ್ಪ ತಿರುವಾಡ್ಕೋತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. ಖಾರ ನೋಡ್ಕೊಂಡು ಹಾಕ್ರಿ ನೀವು, ಎಷ್ಟು ಖಾರ ತಿಂತೀರಿ ನೋಡಿ. ಖಾರದ ಮ್ಯಾಗ ಅದು ಇವು ಹಸಿಮೆಣ್ಸಿನ್ಕಾಯಿ ನಮ್ಗೆ ಸಪ್ಪಗವ, ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡೇನಿ ರೀ ನಾ. ಮೆಂತ್ಯ ಸೊಪ್ಪು ಹಾಕ್ತೀನಿ ನೋಡ್ರಿ ಈಗ. ಈ ಸೊಪ್ಪು ಹಾಕಿ ಒಂದು ಸಲ ಟ್ರೈ ಮಾಡಿರಿ ನೀವು ಈ ರೆಸಿಪಿ, ಭಾಳ ಟೇಸ್ಟಾಗಿರ್ತದೆ. ಸೊಪ್ಪೆಲ್ಲ ಚೆಂದಾಗಿ ಫ್ರೈ ಮಾಡ್ಕೋಬೇಕ್ರಿ ಇದು. ಫುಲ್ ಚಂದ ಮಿಕ್ಸ್ ಮಾಡ್ಕೋರಿ. ನೋಡ್ರಿ, ಎಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಎಲ್ಲ ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ ಅದು ಮೆಂತ್ಯ ಸೊಪ್ಪಿಂದು.
ನೀರಿನ ಅಂಶ ಹೋಗೋತನ ಫ್ರೈ ಮಾಡ್ಕೊರಿ. ಇದು ಒಂದು ಐದು ನಿಮಿಷ ಮುಚ್ಚಿಡ್ತೀನಿ ರೀ. ಈಗ ಪಲ್ಯದ ನೀರಿನ ಅಂಶ ಎಲ್ಲ ಹೋಗ್ಬೇಕು ರೀ. ಎಗ್ ಒಡೆದು ಹಾಕೋತೀನಿ ರೀ. ಒಂದು ನಾಲ್ಕು ಎಗ್ ತೊಗೊಂಡೀನಿ ರೀ ನಾ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ತೊಗೋರಿ. ನಿಮ್ಗೆ ಎಷ್ಟು ಎಷ್ಟು ಹಾಕಿದ್ರು ಚಂದೇ ಆಗ್ತದೆ ರೀ ಇದು. ನಾ ಒಂದು ನಾಲ್ಕೇ ತೊಗೊಂಡೀನಿ ರೀ. ಈಗ ಮೆಂತಿ ಪಲ್ಯ ಎಲ್ಲ ನೀರು ಅಟ್ಸಿರ್ತದ. ಈಗ ನೋಡಿರಿ, ಎಗ್ ಒಡೆದು ಹಾಕೊಂಡಿನಿ ನೋಡಿರಿ. ನೀರಿನ ಅಂಶ ಏನೂ ಇರಬಾರ್ದು ರೀ. ಎಗ್ ಹಾಕೋತೀನಿ ನೋಡಿರಿ. ಈ ಪಲ್ಯ ಫುಲ್ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತದೆ ರೀ. ಈಗ ಸ್ವಲ್ಪ ಫಸ್ಟಿಗೆ ಹಾಗೆ ತಿರ್ವ್ಯಾಡನ್ ಬ್ಯಾಡ್ರಿ. ಈಗ ಸ್ವಲ್ಪ ಮುಚ್ಚಿಡ್ತೀನಿ ರೀ. ಒಂದು ಎರಡು ನಿಮಿಷ ಮುಚ್ಚಿಟ್ಟಿರ್ತೀನಿ. ಈ ಥರ ಆಗಿರ್ತದೆ. ಈಗ ತಿರ್ವ್ಯಾಡ್ಬೇಕು ರೀ. ಈಗ ಚಂದ ತಿರ್ವಾಡ್ಕೋತೀನಿ ರೀ. ಇದು ಎಗ್ದು ಸ್ವಲ್ಪ ಸ್ಮೆಲ್ ಬರಲ್ಲ ರೀ, ಅಷ್ಟು ಚಂದ ಆಗ್ತದೆ ಇದು ಪಲ್ಯ. ಮೆಂತಿ ಪಲ್ಯನೂ ಅನ್ನಂಗೆ ಅನ್ಸಲ್ಲ, ಎಗ್ಗು ಸ್ವಲ್ಪ ಚಂದ ಟೇಸ್ಟ್ ಬರ್ತದೆ ರೀ ಇದು. ನೋಡೋಕ್ಕೂ ಭಾಳ ಚಂದ ಅನಿಸ್ತದೆ ರೀ ಇದು ಪಲ್ಯ. ನೋಡಿರಿ ಎಷ್ಟು ಚಂದ ಅನ್ಸಾಕತ್ತದ ರೀ. ನೋಡಿದ್ರೆ ತಿನ್ನಂಗೆ ಅನಿಸ್ತದ ರೀ ಇದು ಪಲ್ಯ, ಅಷ್ಟು ಟೇಸ್ಟ್ ಆಗ್ತದೆ. ಈಗೂ ನೀರಿನ ಅಂಶ ಏನೂ ಇರಬಾರ್ದು, ಎಲ್ಲ ಉದುರು ಉದುರು ಆಗ್ಬೇಕು ರೀ ಅದು ಎಗ್ಗೆಲ್ಲ, ಅಂದ್ರೆ ಸ್ಮೆಲ್ ಬರಲ್ಲ. ಚಂದಾಗಿ ತಿರುಗಾಡ್ಬೇಕು ರೀ. ನೋಡಿರಿ, ಏನೂ ಹತ್ಕೊಂಡಿಲ್ಲ ನೋಡಿರಿ. ಪಾತ್ರೆಗೆ ಏನು ಜರನೂ ಅಂಟ್ಕೊಳಲ್ಲ ನೋಡಿರಿ. ಭಾಳ ಚಂದ ಟೇಸ್ಟ್ ಬರ್ತದೆ ರೀ ಇದು. ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ರೀ.